ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Welcome to Shikshan Deepa classes. ಇವತ್ತಿನ ದಿವಸ ಮುರಾರ್ಜಿ ವಸತಿ ಶಾಲೆಯ ಸಮಾಜ ವಿಜ್ಞಾನದ ಮಾದರಿ ಪ್ರಶ್ನೋತ್ತರಗಳನ್ನು ತಿಳಿದುಕೊಳ್ಳೋಣ ರೀ. ಇವು ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳಾಗಿರ್ತವೆ ರೀ. ಅದೇ ರೀತಿ ಒಂದನೇ ಪ್ರಶ್ನೆ ನೋಡ್ರಿ, ಕರ್ನಾಟಕದ ಅತ್ಯಂತ ಎತ್ತರವಾದ ಶಿಖರ ಯಾವುದು ಅಂತ ಕೊಟ್ರು. ಕೊಡಚಾದ್ರಿ, ಆಪ್ಷನ್ ಅ ಕೊಡಚಾದ್ರಿ, ಆಪ್ಷನ್ ಆ ಮುಳ್ಳಯ್ಯನಗಿರಿ, ಆಪ್ಷನ್ ಇ ಬಾಬಾ ಬುಡನ್ಗಿರಿ, ಆಪ್ಷನ್ ಇ ನಂದಿ ಬೆಟ್ಟ ಅಂತ ಕೊಟ್ರ. ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಆಪ್ಷನ್ ಆ ಮುಳ್ಳಯ್ಯನಗಿರಿ. ಮುಳ್ಳಯ್ಯನಗಿರಿಯು ಚಿಕ್ಕಮಗಳೂರು ಜಿಲ್ಲೆಯಲ್ಲಿದ್ದು ಇದು ಸಮುದ್ರ ಮಟ್ಟದಿಂದ ಸುಮಾರು 1930 ಮೀಟರ್ ಎತ್ತರ ಐತ್ರಿ. ಅದೇ ರೀತಿಯಾಗಿ ಎರಡನೇ ಪ್ರಶ್ನೆ ನೋಡ್ರಿ, ಭಾರತದ ಸಂವಿಧಾನದ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ ಅಂತ ಕೊಟ್ರ. Option A, B, C, D ಅಂತ ಅಂತಂದ್ರೆ, Option A Mahatma Gandhiji, option B Jawaharlal Nehru, option C doctor B R Ambedkar, option D Sardar Vallabhbhai Patel ಅಂತ ಕೊಟ್ರು. ಇದಕ್ಕೆ ಸರಿಯಾದ ಉತ್ತರ option C doctor B R Ambedkar. Ambedkar ಅವರು ಸಂವಿಧಾನದ ಕರಡು ಸಮಿತಿಯ ಅಧ್ಯಕ್ಷರಾಗಿದ್ದರು ಮತ್ತು ಭಾರತದ ಸಂವಿಧಾನದ ರಚನೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದರು.
ಆತು ನಾಡ ನೀ ಮಾಡು.
ನೀವು ಮಾತಾಡೋದು ಕೇಳ್ತಿದ್ರ. ಅದೇ ರೀತಿ ಮೂರನೇ ಪ್ರಶ್ನೆ ನೋಡ್ರಿ, ವಿಶ್ವ ಪರಿಸರ ದಿನವನ್ನು ಎಂದು ಆಚರಿಸಲಾಗುತ್ತದೆ? ಜೂನ್ 5, ಆಗಸ್ಟ್ 15, ಅಕ್ಟೋಬರ್ 2, ಜನವರಿ 26 ಅಂತ ಕೊಡ್ರಿ. ಇದು ಆಗಸ್ಟ್, ಇದು ಜೂನ್ 5ರಂದು ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಣೆ ಮಾಡ್ತಾರೆ. ಅದೇ ರೀತಿ ವಿವರಣೆ ನೋಡ್ರಿ, ಪರಿಸರದ ಬಗ್ಗೆ ಜಾಗೃತಿ ಮೂಡಿಸಲು ಪ್ರತಿ ವರ್ಷ ಜೂನ್ 5ರಂದು ಪ್ರಪಂಚಾದ್ಯಂತ ಪರಿಸರ ದಿನವನ್ನು ಆಚರಿಸಲಾಗುತ್ತೆ ರೀ. ಅದೇ ರೀತಿ ನಾಲ್ಕನೇ ಪ್ರಶ್ನೆ ನೋಡ್ರಿ, ವಿಜಯನಗರ ಸಾಮ್ರಾಜ್ಯ ಅತ್ಯಂತ ಪ್ರಸಿದ್ಧ ಅರಸ ಯಾರಂತ ಕೊಟ್ರು. Option Harihara, option B Bukkaraya, option C Krishnadevaraya, option D Pulakeshi ಅಂತ ಕೊಟ್ರು. ಆಪ್ಷನ್ ಸಿ ಇದಕ್ಕೆ ಕೃಷ್ಣದೇವರಾಯ ಅಂತ ಕರೀತಾರೆ. ವಿವರಣೆ ನೋಡ್ರಿ, ತುಳುವ ವಂಶದ ಕೃಷ್ಣದೇವರಾಯನ ಕಾಲವನ್ನು ವಿಜಯನಗರದ ಇತಿಹಾಸದಲ್ಲಿ ಸುವರ್ಣಯುಗ ಎಂದು ಕರೆಯುತ್ತಾರೆ. ಅದೇ ರೀತಿ ಐದನೇ ಪ್ರಶ್ನೆ ನೋಡ್ರಿ, ಕರ್ನಾಟಕದ ಸುವರ್ಣಸೌಧ ಎಲ್ಲಿದೆ ಅಂತ ಕೊಟ್ರು. Option A Bengaluru, option B Mysuru, option C Belagavi, option D Kalaburagi ಅಂತ ಕೊಟ್ರು. ಇದಕ್ಕೆ ಆಪ್ಷನ್ ಸಿ ಬೆಳಗಾವಿ. ಬೆಂಗಳೂರಿನ ವಿಧಾನಸೌಧವಿದ್ದರೆ ಬೆಳಗಾವಿಯಲ್ಲಿ ಸುವರ್ಣಸೌಧ ನಿರ್ಮಿಸಲಾಗಿದೆ. ಇವು ಪ್ರಮುಖವಾಗಿ ನೆನಪಿಡಬೇಕಾದ ಪ್ರಮುಖ ಅಂಶಗಳು. ಇವು ಕ್ವಿಕ್ ಟಿಪ್ಸ್ ನೋಡ್ರಿ, ವಿಷಯದ ಬಗ್ಗೆ ಮಾಹಿತಿ. ರಾಷ್ಟ್ರೀಯ ಲಾಂಛನ ಯಾವುದಂತಂದರೆ ನಾಲ್ಕು ಮುಖದ ಸಿಂಹ, ಅಂದರೆ ಸಾರನಾಥದ ಸ್ತಂಭದಿಂದ ಪಡೆಯಲಾಗೈತೆ ನೋಡ್ರಿ. ಅದೇ ರೀತಿ ರಾಷ್ಟ್ರಗೀತೆ ಯಾವುದಂದ್ರೆ ಜನಗಣಮನ. ಇದನ್ನು ಬರೆದವರು ಯಾರಂತಂದರೆ ರವೀಂದ್ರನಾಥ್ ಟ್ಯಾಗೋರ್ ಅವರಿಂದ ರಚಿತವಾಗೈತಿ. ಅದೇ ರೀತಿಯಾಗಿ ನಮ್ಮ ಕರ್ನಾಟಕ ರಾಜಧಾನಿ ಯಾವುದಂದ್ರೆ ಬೆಂಗಳೂರು ರೀ. ಅದೇ ರೀತಿ ಕರ್ನಾಟಕ ರಾಜ್ಯದ ರಾಜ್ಯ ಪ್ರಾಣಿ ಆನೆ ರೀ. ಅದೇ ರೀತಿ ಕರ್ನಾಟಕ ರಾಜ್ಯ ಪಕ್ಷಿ ನೀಲಕಂಠ ಅಥವಾ ಇಂಡಿಯನ್ ರೂಲರ್ ಅಂತ ಕರಿತೀರಿ. ಇದು ಸಮಾಜ ವಿಜ್ಞಾನದ ಪ್ರಮುಖ ಪ್ರಶ್ನೋತ್ತರಗಳಿರ್ತವೆ ರೀ. ಇದು ಮುರಾರ್ಜಿ ವಸತಿ ಶಾಲೆಯ ಪ್ರಮುಖ ಪ್ರಶ್ನೆಗಳಾಗಿರ್ತವೆ ರೀ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಯಾರ್ಯಾರು ಹಿಂದಿನ ಕ್ಲಾಸಿನ ವಿಡಿಯೋ ಯಾರು ನೋಡಿಲ್ಲ ನೋಡಿರಿ. ಇವು ಅತ್ಯಂತ ಪ್ರಮುಖವಾದ ಪ್ರಶ್ನೆಗಳಾಗಿರ್ತವೆ ರೀ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thank you very much.